ಮೇಘಾಲಯ ಅಕ್ರಮ ಕಲ್ಲಿದ್ದಲು ಗಣಿಯಲ್ಲಿ ಭೀಕರ ಸ್ಫೋಟ, 16ಕ್ಕೂ ಹೆಚ್ಚು ಕಾರ್ಮಿಕರು ಸಾವು, ಹಲವರು ಸಿಲುಕಿರುವ ಶಂಕೆ. ರಕ್ಷಣಾ ತಂಡದಿಂದ ಮುಂದುವರಿದ ಕಾರ್ಯಾಚರಣೆ. ಮೋದಿಜಿ ಸತ್ಯಕ್ಕೆ ಹೆದರಿ ಸುಳ್ಳಿನಲ್ಲಿ ಆಶ್ರಯ ಪಡೆಯುತ್ತಿದ್ದಾರೆ, ಆದ್ರೆ ತನಗೆ ಸರಿ ಅನಿಸಿದ್ದನ್ನ ಮಾಡಿದ್ದಾರೆ. ಪ್ರಧಾನಿಗೆ ಯಾಕೆ ಇಷ್ಟೊಂದು ಆತಂಕ? ಪ್ರಧಾನಿ ಮೋದಿ ವಿರುದ್ಧ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಾಗ್ದಾಳಿ. ಎಸ್ಐಆರ್ ವಿರುದ್ಧ ಹೋರಾಟ, ಮಮತಾ ಬ್ಯಾನರ್ಜಿಗೆ ಕಮಲ್ ಹಾಸನ್ ಸಾಥ್. ಎಸ್ಐಆರ್ ಮೂಲಕ ಮತಗಳ ಅಳಿಸುವಿಕೆ ದೇಶವನ್ನ ಕಾಡುತ್ತಿರುವ ರೋಗ. ರಾಜ್ಯಸಭೆಯಲ್ಲಿ ಕಮಲ್ ಹಾಸನ್ ಚೊಚ್ಚಲ ಭಾಷಣ. ಮುಂಬರುವ ಪಶ್ಚಿಮ ಬಂಗಾಳ ವಿಧಾನಸಭಾ ಚುನಾವಣೆ, ಎಲ್ಲ 294 ಕ್ಷೇತ್ರಗಳಲ್ಲಿ ಏಕಾಂಗಿಯಾಗಿ ಕಾಂಗ್ರೆಸ್ ಸ್ಪರ್ಧೆ. ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ನಿವಾಸದಲ್ಲಿ ಉನ್ನತ ಮಟ್ಟದ ಸಭೆ. ಶಬರಿಮಲೆ ಚಿನ್ನ ಕಳವು ಪ್ರಕರಣ, ಆರೋಪಿ ಉನ್ನಿಕೃಷ್ಣನ್ ಪೋಟಿಗೆ ಜಾಮೀನು, ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದ ಸ್ಥಳೀಯ ನ್ಯಾಯಾಲಯ. ಪೊಲೀಸರನ್ನ ನಿಂದಿಸಿ ಹಿಂದೂ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿ ವಿಡಿಯೋ ರೀಲ್ಸ್ ಪ್ರಕರಣಕ್ಕೆ ಮಧ್ಯಂತರ ತಡೆ ಹೊರತು ರದ್ದಾಗಿಲ್ಲ. ಪೋಸ್ಟ್ಗಾಗಿ ಹಲ್ಲೆ ನಿಂದನೆ ಸಲ್ಲ ಪುನೀತ್ ವಿರುದ್ಧ ಹೈಕೋರ್ಟ್ ಫುಲ್ ಗರಂ. ಕಾನ್ಫಿಡೆಂಟ್ ಗ್ರೂಪ್ ಮುಖ್ಯಸ್ಥ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣ, ಹಣ ವಾಪಸು ನೀಡುವಂತೆ ಹೂಡಿಕೆದಾರರು ಒತ್ತಡ ಹೇರಿದ್ದರೆ ವಿವಿಧ ಆಯಾಮಗಳಲ್ಲಿ ಚುರುಕುಗೊಂಡ ಎಸ್ಐಟಿ ತನಿಖೆ. ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿ ಬೆಂಕಿಗಾಹುತಿಯಾದ ಬಸ್, ಲಗೇಜ್ ಬೆಲೆ ಬಾಳುವ ವಸ್ತುಗಳು ಸುಟ್ಟು ಕರಕಲು, ಅದೃಷ್ಟವಶಾತ್ 40 ಪ್ರಯಾಣಿಕರು ಪಾರು. ನೆಲಮಂಗಲದಲ್ಲಿ ನಡೆದ ದುರ್ಘಟನೆ. ಅಕ್ರಮ ಆನ್ಲೈನ್ ಔಷಧ ಮಾರಾಟ, ಔಷಧಗಳನ್ನ ಸೇವಿಸಿದವರ ಪೈಕಿ 6 ಮಂದಿ ಮೃತ. ಭಾರತ ಮೂಲದ ಕ್ರಿಮಿನಲ್ ಗುಂಪುಗಳ ನಂಟಿರುವ 200 ವೆಬ್ಸೈಟ್ ಮುಟ್ಟುಗೋಲು ಹಾಕಿದ ಅಮೆರಿಕ. ಮಹಿಳೆಯರ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಟೂರ್ನಿ, ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನ ಸೋಲಿಸಿ ಕಪ್ ಗೆದ್ದ RCB. ಎರಡನೇ ಬಾರಿ ಚಾಂಪಿಯನ್ ಪಟ್ಟಕ್ಕೇರಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು.